Hi guys, good morning, welcome back my YouTube channel. ಇವತ್ತು ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಹೇಳಿದರೆ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕನ ಮಗಳು ನಮ್ಮನ್ನು ಕರೆದಿದ್ದಾಳೆ. ಇವಾಗ ಎಲ್ಲ ಕಡೆ ಮಾರಿ ಹಬ್ಬಗಳು ಸ್ಟಾರ್ಟ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಅವರು ಕೂಡ ಅವರೂರಲ್ಲಿ ಹಬ್ಬ ಮಾಡ್ತಾರಂತೆ. ಅದಕ್ಕೆ ಅಕ್ಕ ಬನ್ನಿ ಹಬ್ಬ ಮಾಡ್ತೀವಿ ನಾವು ಕೂಡ. ಹಾಗೆ ಊಟ ಆದಮೇಲೂ ಕೂಡ ನಾವು ಸೀನರಿಗಳನ್ನ ನಿಮಗೆ ತೋರಿಸ್ತೀವಿ. ಮಿಸ್ ಮಾಡದೆ ಲಾಸ್ಟ್ವರೆಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬನ್ನಿ. ಯಾಕಂತಂದರೆ ಅಲ್ಲಿ ಹೊಳೆ ಹತ್ರ ನಾವು ಹೋಗ್ಬಿಟ್ಟು ಹೊಳೆ ಯಾವ ಥರ ಇರುತ್ತೆ, ಅದು ಸೀನರಿ ಹೇಗಿದೆ ಅಂತ ನಿಮಗೆ ನಾವು ತೋರಿಸ್ಕೊಂಡು ಬರ್ತೀವಿ. ಏನೇನಿರುತ್ತೆ ನಾನ್ ವೆಜ್ಜಲ್ಲಿ ಅಡುಗೆಗಳಿರುತ್ತೆ ಬನ್ನಿ ಅಂತ ಹೇಳಿದಾಳೆ. ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ಹೋಗ್ತಾ ನೋಡಿ ನಿಮಗೆ ಅವ್ರ ಊರು ರೋಡಲ್ಲೆಲ್ಲ ಸೀನರಿಗಳು ಹೇಗಿದೆ ಅಂತ ತುಂಬ ಚೆನ್ನಾಗಿದೆ. ಎಲ್ಲ ಕಡೆ ಗಿಡ ಮರಗಳು ಮತ್ತು ಕಬ್ಬು ಬಾಳೆ ಪ್ರತಿಯೊಂದು ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿರುತ್ತೆ ಸೀನರಿ ಅಂತ. ನಾನು ಈ ಹಳ್ಳಿಗಾಡಲ್ಲಿ ಬಂದ್ರಂತೂ ಎಲ್ಲ ನೋಡಿಕೊಂಡು ಈ ನೋಟ ಎಲ್ಲ ಕಣ್ ತುಂಬಿಕೊಂಡು ನಾನು ಹೋಗ್ತೀನಿ. ಯಾಕಂದರೆ ನಂಗೆ ತುಂಬಾ ಇಷ್ಟ. ಮೈಸೂರಲ್ಲಿ ಬರೀ ಮನೇಲಿದ್ದು ಆ ಕೆಲಸ ಈ ಕೆಲಸ ಅಂತ ಬರೀ ಅದೇ ಮಾಡ್ತಾ ಇರ್ತೀನಿ. ಈ ಕಡೆ ನನಗೆ ಬಂದುಬಿಟ್ರೆ ಹಳ್ಳಿಗಳಿಗೆ ತುಂಬಾ ಖುಷಿ ಆಗುತ್ತೆ. ರೋಡಲ್ಲಿ ಹೋಗ್ತಾ ಈ ನೇಚರ್ ನೋಡೋದೇ ನನಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಗೈಸ್ ನಿಮಗೂ ಕೂಡ ನಾನು ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ಬೋದು ಈ ಥರ ವೆಹಿಕಲ್ಸಲ್ಲಿ ಹೋಗೋದು, ಕಾರಲ್ಲಿ ಸ್ಕೂಟ್ರಲ್ಲಿ ಹೋಗ್ಬೇಕಾದ್ರೆ. ಅವ್ರ ಮನೆ ಹತ್ರ ಬಂದು ತಲುಪಿದ್ವಿ. ಏನು ಹೊರಗಡೆಗೆ ಮಟನ್ ಸಾರು ಗಮ್ ಅಂತಿದೆ.
ಅಧ್ಯಕ್ಷರು ಮಾಡ್ತಾ ಇರೋದು ಮಟನ್ ಮಾಡ್ತಿದ್ದಾರೆ.
ಮಟನ್ ಮಾಡ್ತಿದ್ದಾರೆ. ಎಷ್ಟು ಮರಿ ಏನೋ? ಮೂರ್ ಮರಿನಾ?
ಮೂರ್ ಮರಿ
ಈ ಮೂರ್ ಮರಿ ಸಾಂಬಾರ್ ಇದೆಯಾ ಇದು? ಹೌದಾ?
ನೋಡಿ, ಸಾಂಬಾರ್ ಸಖತ್ತಾಗಿದೆ,
ಎಷ್ಟು ಸಖತ್ತಾಗಿದೆ, ಘಮ ಘಮ ಅಂತಿದೆ. ಆಹಾ ನೋಡಿ ಎಷ್ಟು ಚೆನ್ನಾಗಿದೆ
ತುಂಬಾ ಟೇಸ್ಟಿ ಟೇಸ್ಟ್ ಸಖತ್ತಾಗಿ ಕಾಣಿಸ್.
ನೋಡಿ, ಏನ್ ಸೂಪರ್ ಆಗಿದೆ ಅಲ್ಲ, ಘಮ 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 ಅಂತ ಇದೆ, ಸಾರ್ ಕುದೀತಾ ಇದೆ. ಕೊಟ್ರೆ ಇವಾಗ ನಾನು ಔಷಧಿ ತಗೊಂಡಿಲ್ಲ ಆಯುರ್ವೇದಿಕ್ ಅಂತಂದಿದ್ರೆ ಈ ಮಟನ್ ಎಲ್ಲ ನಾನೇ ತಿನ್ಬಿಡ್ತಿದ್ದೆ.
ಹೌದಾ?
ಸೂಪರ್ ಗಮ್ಮತ್ತಿದೆ ಕಣೆ.
ಇದೇನಿದು? ಬಾಟಿ ಗಜ್ಜು
ಬೋಟಿ ಗೊಜ್ಜು. ಹಾ, ಈ ಸೋರೆಕಾಯಿನ ಏನದು? ಸೋರೆಕಾಯಿ ಮತ್ತೆ ಬಟಾಣಿ ಬೋಟಿ.
ಚಿಕನ್ ಫ್ರೈ ನೋಡಿ, ಇದ್ ಮೇಲೆದು ಸಖತ್ತಾಗಿ ಮಾಡಿದಾನೆ
ಆಹಾ ಸೂಪರ್ ಆಗಿದೆ. ಏನ್ ಹೊಗೆ ಎಷ್ಟ್ ಚೆನ್ನಾಗ್ ಬರ್ತಿದೆ ಅಲ್ಲ ಚಿಕನ್.
ನೋಡಿ. ನೀವು ಏನಾರ ಮಾಡಿಸ್ಕೋಬೇಕು ಅಂದ್ರೆ ಈ ರೈಸ್ ಕೂಡ ಮಾಡಿದ್ದಾರೆ, ಸಖತ್ತಾಗಿ ಕಾಣಿಸ್ತಿದೆ.
ಹಾ
ಬಟ್ ಅವರು ಅವಾಗಲೇ ಒಂದ್ ಸ್ವಲ್ಪ ಹೊಡಿತಾ ಇದ್ದಾರೆ.
ಬೋಟಿ ಗೊಜ್ಜು. ಆಹಾ ಹ್ಮ್ ಘಮ ಘಮ ಕಣೋ, ಎಷ್ಟು ಗಮ್ ಅಂತಿದೆ ನೋಡಲ್ಲಿ. ಸೂಪರ್ ಅಲ್ಲ, ಸಖತ್ತಾಗಿ ಮಾಡಿದ್ಯಾ. ಎಷ್ಟು ಐಟಮ್ಸ್ ಆಯ್ತು ಇವಾಗ?
ಅನ್ನ ಒಂದು, ಚಿಕನು, ಮಟನ್ ಸಾಂಬಾರು, ಆಮೇಲೆ ಅದು ಮಟನ್ ಸಾಂಬಾರು.
ಹಾ ಹಾ ರೈಸ್ ಒಂದು, ಚಿಕನ್ ಫ್ರೈ ಮತ್ತೆ ಮಟನ್ ಸಾಂಬಾರು. ಇದು ಓಪನ್ ಮಾಡ ಮಟನ್ ಸಾಂಬಾರು.
ಏ, ಇದು ಚೆಲ್ಬಿಡಲ್ಲ.
ನೀನ್ ಗೋರ್ಕೋಬೇಕು ಕೆಳ ಮೇಲಿಂದ ಸಾಂಬಾರ್ ಮಟನ್ ಎಲ್ಲ. ಹ್ಮ್ ಸೂಪರ್. ಹಾಗೆ ಹಾಗೆ
ಇವರೇ ನೋಡಿ ಅಡ್ಗೆ ಮಾಡಿಸ್ತಾ ಇರೋದು, ಹಬ್ಬ ಮಾಡ್ತಿರೋದು ಇವರೇ.
ಹಬ್ಬ ಮಾಡ್ತಿರೋದು ಅವರೇನೆ.
ಇವರೇ ನಮ್ಗೆ ಕರೆದಿದ್ದು. ಮಾತಾಡಿ, ನಿಮ್ ಏನೇನ್ ಮಾಡ್ಸಿದೀರಾ?
ನಾವಾ
ಮೂರ್ ಮರಿ ಸಾಂಬಾರು,
ಹ್ಮ್ ಹ್ಞೂ ಹ್ಞೂ
ಮೂರ್ ಮರಿ ಸಾಂಬಾರು ಮಾಡ್ತಾ ಇರೋದು ಮನ್ದೇವ್ರ ಹಬ್ಬ.
ಹಾಂ
ಅದಕ್ಕೆ ಮಟನು ಚಿಕನು ಎಲ್ಲ ಫ್ರೈ ಮಾಡಿ ಬೋಟಿ ಗೊಜ್ಜು ಎಲ್ಲ ಮಾಡ್ಸಿದೀವಿ.
ಹ್ಞೂ ಹಾಂ ಹಾಂ ಹ್ಞೂ
ಹಾ
ಊಟಕ್ಕೆ ಬಂದಿದ್ದೀರಾ, ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗಿ.
ಊಟಕ್ಕೆ ಬಂದಿದ್ದೀವಿ, ಊಟ ಮಾಡ್ಕೊಂಡು ಹೋಗಿ.
ಹಾ ಊಟಕ್ಕೆ ಬಂದಿದ್ದೀರಿ, ಊಟ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗಿ.
ಮಟನ್ ತಿನ್ನೋದು ಮರಿಬೇಡಿ.
ಒಳ್ಳೇದಾಗ್ಲಿ, ಚೆನ್ನಾಗಿ ಮಾಡ್ಸಿದ್ದೀರಾ, ಇನ್ನೂ ಮಾಡಿಸ್ತಾರೆ. ದೇವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಿ ನಿಮ್ಗೆ.
ಮೂರ್ ಮರಿ ಕಟ್ ಮಾಡಿದ್ದಾರೆ, ಆದ್ರೆ ಇವಾಗ ಅವರು ಎರಡು ಮರಿ ಸಾಂಬಾರ್ ಮಾಡಿದ್ದಾರೆ ಅಷ್ಟೇ. ಇನ್ನೊಂದು ಮರಿ ಬೇರೆ ಕಡೆ ಕೊಟ್ಟಿಗೆಯಲ್ಲಿ ಬೇಯ್ತಾ ಇದೆ ಸಾಂಬಾರು.
ಇವನು ಹೆಂಗೆ ರಿಪೇರಿ ಮಾಡ್ತಿದ್ದಾನೆ ಅವನ್ ಫೋಟೋಸ್ಗೆ.
ಯಾಕಂದ್ರೆ ಮನೆ ಒಳಗಡೆ ಮಾಡಲ್ಲ, ಎಲ್ಲ ಗಲೀಜಾಗ್ಬಿಡುತ್ತೆ ಅಂತೇಳಿ ಕೊಟ್ಟಿಗೆಯಲ್ಲಿ ಮಾಡ್ತಿದ್ದಾರೆ ಅವರು ಎಲ್ಲ ಥರದ ಅಡುಗೆಗಳೆಲ್ಲ.
ಕಾನ್ಸಂಟ್ರೇಟ್ ಮಾಡೋ. ನೋಡಿ, ಅವ್ನ ಪಕ್ಕದಲ್ಲಿ ಎತ್ತೋ ತಲೆನಾ. ಐ
ಅವ್ನ್ ಬಾತ್ ತಿಂತವನೆ.
ನೋಡಿ, ಇಲ್ಲಿ ಅಮರ ಪ್ರೇಮಿಗಳು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ದಾರೆ. ಚೆನ್ನಾಗಿ ಬಾರಿಸ್ತಿದ್ದಾನೆ
ನಾನ್ ವೆಜ್ ತಿಂತಿದ್ದಾರೆ.
ನೋಡಿ. ನಾನ್ ವೆಜ್ ತಗೋ ಊಟ ಊಟ ಮಾಡ್ತಿದ್ದಾರೆ ಅವಾಗ್ಲಿಂದ.
ಒಂದೇ ತಟ್ಟೆಲ್ ತಿಂದು ಇಬ್ರು ದ್ರೋಹ ಬಗಿತಾರೆ.
ಹಾ, ಜನುಮದ ಜೋಡಿ.
ಸೂಪರ್ ಕಣ, ಹೆಂಗು. ಫ್ರೆಂಡ್ಸ್, ಇವಾಗ ನಾನ್ ವೆಜ್ ಊಟ ಎಲ್ಲ ಮಾಡಿ ಇವಾಗ ನಾವು ಹೊಳೆ ಹತ್ರ ಬರ್ತಿದ್ದೀವಿ. ಎಲ್ಲಿ ಹೊಳೆ ಅಂತಂದ್ರೆ ಹುಲ್ಲಳ್ಳಿ ಹೊಳೆ ಹತ್ರ ಇವಾಗೆಲ್ಲ ನೋಡ್ಲಿಕ್ಕೆ ಬಂದಿದ್ದೀವಿ.
ಅಲ್ಲಿ ಏನ್ ಮಾಡಕ್ಕಿರೋದವ್ರು? ಇಲ್ಲಿ ಒಗಿತಾರ? ಐಸ್ ವಾಟರ್ ನೋಡಿ ಎಷ್ಟ್ ಚೆನ್ನಾಗಿದೆ. ಇದೊಂದ್ ಕಡೆ ಮಾತ್ರ ಓಪನ್ ಇರೋದಲ್ವಾ? ನೋಡಿ ಎಷ್ಟ್ ಚೆನ್ನಾಗಿದೆ ನೀರು, ಪ್ಯೂರ್ ವಾಟರ್.
ಈ ಕಟ್ಟೆ ಹೊಡೆದೋಗ್ಬಿಡೋದಲ್ಲ, ಅಮೌಂಟ್ ಹೊಡಿತಿರೋದು
ಈ ಕಟ್ಟೆ ಒಡೆದೋಗಿರೋದಾ ಇದು ಇಷ್ಟು ಭಾಗ?
ಇಲ್ಲಿ ಇಲ್ಲಿ. ಹ್ಮ್ ನೀರು ಜಾಸ್ತಿ ಒಂದ್ ಒಂದಿನ ನೀರು ನೀವು ಊರೆಲ್ಲ ಮುಳುಗಬಿಟ್ಟು ಬಂದಿತ್ತು ನೋಡಿ.
ಹಾ
ಆಗ ನಾವು ಓಡೋರ್ಗೆ ಈಗ ಬಂದ್ವಲ್ಲ ಕಲ್ರೋಡು, ಅಲ್ಲೆಲ್ಲ ಮುಳುಗ್ಬಿಟ್ಟಿತ್ತು.
ಹಾ ಯಪ್ಪ, ಎಷ್ಟು ತುಂಬಾ ಗಟ್ಟಿ ಇದೆ ಅಂತ ಬಿಚ್ಚಕ್ಕೂ ಆಗ್ತಾ ಇಲ್ಲ. ಇದೇನಾಕ ಕನ್ಸ್ಟ್ರಕ್ಟ್ ಮಾಡಿದಾರೋ ದೇವ್ರಿಗೆ ಗೊತ್ತು. ನೋಡಿ ಎಷ್ಟು ಯಪ್ಪ ಆಗೋದಿಲ್ಲ. ಇದ್ರ ಬಗ್ಗೆ ಡೀಟೇಲ್ ಎಕ್ಸ್ಪ್ಲನೇಷನ್ ಇವನೇ ಕೊಡ್ತಾ ಇರೋದು. ಏ ಮಾತಾಡ್ಸೋ, ಆ ಹೇಳೋ, ಹಾಯ್ ಈ ಕಡೆ ತಿರ್ಕೊಂಡು ಹೇಳೋ.
ನೀರು ಕುಡಿದ್ರಿ.
ನೋಡಿ ಇಲ್ಲಿ ಎಷ್ಟು ನಾಚ್ಕೊಂಡು ಹೋಗ್ತಿದ್ದಾನೆ ನಮ್ಮ ಜೂನಿಯರ್. ಏ ಜೂನಿಯರ್, ಕ್ಯಾಮ್ರಾ ಕಂಡ್ರೆ ಓಡ್ತಾವನೆ. ನೋಡಿ ಡ್ಯಾಮ್ ಬೇರೆ ಕನ್ಸ್ಟ್ರಕ್ಟ್ ಮಾಡೋದು. ಯಾವ್ದೋ ಹುಡುಗ ಸ್ನಾನ ಮಾಡ್ತೈತೆ. ಅಲ್ಲ ಹುಡುಗ ಹೆಂಗ್ ಸ್ನಾನ ಮಾಡ್ತೈತೆ? ಬಿದ್ಗಿದ್ ಹೋಗ್ಬಿಟ್ರೆ
ನಾವು ಪಾತ್ರೆಗಳು ತಂದಿಲ್ವಾ, ಬಕೆಟ್ಗಳು, ಅದ್ರಲ್ಲಿ ನೀರು ಮುಕ್ಕೊಳ್ಳೋದು, ಸ್ನಾನ ಮಾಡೋದು.
ಓಕೆ. ಅಲ್ಲಿ ಸ್ನಾನ ಮಾಡೋಕ್ಕಿಂತ ಇಲ್ಲಿ ಸ್ನಾನ ಮಾಡ್ಬೇಕು, ಚಕ್ಕತ್ತಾಗಿರುತ್ತೆ.
ನೋಡಿ, ಒಬ್ರು ಅಂಕಲ್ ನಿದ್ದೆ ಮಾಡ್ತಿದ್ದಾರೆ. ಎಷ್ಟು ಕೂಲಾಗಿ ನಿದ್ದೆ ಮಾಡ್ತಿದ್ದಾರೆ. ಆಗಿದೆ, ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ ಈ ಪ್ಲೇ ಗಾಯ್ಸ್. ಈ ಪ್ಲೇಸ್ ಅಂತೂ ಸೂಪರ್ ಆಗಿದೆ. ಇವನೇ ನನಗೆ ಈ ಪ್ಲೇಸ್ನ ತೋರಿಸಿದವನು. ಏಯ್ ಬರ, ಹಂಗೆ ಸ್ವಲ್ಪ ನಾಚಿಕೆ ಅಂತೆ, ಯಾಕೆ ಅಂತ ಗೊತ್ತಿಲ್ಲ. ನೋಡಿ, ಸಖತ್ತಾಗಿದೆ. ಈ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ನನಗಂತೂ ಎಸ್ಪೆಷಲಿ ತುಂಬ ಖುಷಿ ಕೊಡ್ತು. ಸೂಪರ್ ಆಗಿದೆ. ನೀವು ಕೂಡ ಈ ಪ್ಲೇಸ್ಗೆ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನೇಚರ್ is A precious ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ.
ಗೈಸ್, ನಾವು ಮಳೆಗಾಲದಲ್ಲಿ ಬಂದುಬಿಟ್ರೆ ತುಂಬಾ ಅದ್ರ ಮೇಲೆಲ್ಲ ನೀರು ಬರುತ್ತೆ. ಸೇಮ್ ಬ್ಲಫಲ್ಲಿ ಹೇಗಿರುತ್ತೆ, ಜೋಗ ಜಲಪಾತದಲ್ಲಿ ನೀರು ಬೀಳುತ್ತೆ ಮೇಲಿಂದ, ಹಾಗೆ ಬೀಳುತ್ತೆ. ನಾವು ನೋಡಿಕೊಂಡು ಫೋಟೋ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಬರ್ತೀವಿ. ತುಂಬಾ ಇಷ್ಟ ಆಗೋಂಥ ಪ್ಲೇಸು ಕೂಡ ಅದು. ಬ ಹೊಳೆ ಸೀಮೆ ಅಂತಂತಂದರೆ ಯಾವಾಗಲೂ ನಮ್ಗೆ ಇಷ್ಟ ಆಗುತ್ತೆ.
ಎಷ್ಟು ಸಖತ್ತಾಗೈತೆ ಅಂತ್ಯಾ?
ಹೋಗೋದು ವಿಡಿಯೋ
ಓಕೆ ಟಿ ಹಾಯ್
ಅವಳು ಬರ್ತಾಳೆ ನೋಡಲ್ಲಿ, ಬರೇ
ಕೇಟಿ ಕೇಟಿ
ಕ್ಯಾಟಿ.
ಬರ್ತಾಳೆ ಬರ್ತಾಳೆ.
ನೋಡಿ, ಇನ್ನೊಬ್ಳು ಬರ್ತಿದ್ದಾರೆ.
ನೋಡಿಲಿ ಎಷ್ಟ್ ಚೆನ್ನಾಗ ತಗೊಂಡ್ಬಂದ. ಕಣ್ಮುಚ್ಚು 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 ಕಣ್ಮುಚ್ಚು.
ಹಾಯ್ ಬಡು, ಹಾಯ್ ಎಲ್ಲರಿಗೂ ನಮಸ್ಕಾರ.
Thank you ಕೊಡು. Thanks. Second second second.
ಎಲ್ಲ ಕಡೆ ರೌಂಡ್ ಹಾಕಿದ್ವಿ, ಸೀನರಿ ಎಲ್ಲ ನೋಡಿದ್ವಿ, ಹೊಳೆ ನೋಡಿದ್ವಿ, ಮತ್ತು ರಿಲೇಷನ್ ಮನೆಗೆಲ್ಲ ಹೋಗಿ ನಾನ್ ವೆಜ್ ಊಟ ಎಲ್ಲ ಎಲ್ಲರೂ ಕೂಡ ಮಾಡಿದ್ರು.
ನೋಡಿ ಎಷ್ಟು ಚೆನ್ನಾಗಿದೆ.
ಇವಾಗ ಅಕ್ಕನ ಸೊಸೆ ಮನೆಗೆ ಬಂದಿದ್ದೀವಿ. ಅಲ್ಲಿ ಊಟ ಮಾಡ್ಕೊಂಡು ಎಲ್ಲರೂ ಈಗ ಹೊರಡ್ತಾರೆ.
ಬಾಯ್.
ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡು ಮೈಸೂರಿಗೆ ರೀಚ್ ಆದ್ವಿ. ಅಕ್ಕ ಮನೆಗೆ ಬಾರೆ ಮನೆಗೆ ಬಾರೆ ಅಂತ ಹಿಂಸೆ ಮಾಡ್ತಾ ಇದ್ಲು. ಅದಕ್ಕೋಸ್ಕರ ನಾನು ಓಕೆ ಬರ್ತೀನಕ್ಕ ಅಂತ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಅವಳು ಮದುವೆಗೆ ಹೋಗಬೇಕಾಗಿತ್ತು, ಪಕ್ಕದ ಮನೆಯವರು ಇನ್ವಿಟೇಷನ್ ಕೊಟ್ಟಿದ್ರಂತೆ.
ಎಲ್ಲಿಗೆ ಬಂದಿದ್ದೀರಲ್ಲ? ಮ್ಯಾರೇಜ್ ಬಂದಿದ್ದೀರಾ?
ನನಗೆ ಅದು ಸರಿಯಾಗಿ ಗೊತ್ತಿಲ್ಲ. ಬಾರೆ ನೀನು ಹೋಗೋಣ, ಅಷ್ಟೊಂದು ಹಿಂಸೆ ಮಾಡ್ತಾಯಿದ್ರು ಅವರು, ಬಾ ಬಾ ಅಂತ ಕರೆದ್ಲು ನನ್ನ. ಅದಕ್ಕೆ ನಾನು ಇಲ್ಲ ಬೇಡ ಬಿಡು, ನಾನು ಮನೆಗೆ ಹೋಗ್ತೀನಿ ಅಂತಂದೆ. ಇಲ್ಲ ಬಂದಿದೆಯಲ್ಲ ಬಾ ಅಂತ ಕರ್ಕೊಂಡು ಹೋದ್ಲು.
ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಅವ್ರ ಮದುವೆಗೆ ಹೋದೆ. ತುಂಬಾ ಖುಷಿ ಆಯಿತು. ಪಾಪ ಅವ್ರಿಗೂ ತುಂಬ ಖುಷಿ ಆಯಿತು ನಾನು ನೋಡಿ. ಹುಡುಗಿ ಕಡೆಯವ್ರದ್ದು ಮದುವೆ. ಆವಾಗ ಹುಡುಗಿ ಅಮ್ಮ ಅಪ್ಪ ಎಲ್ಲರಿಗೂ welcome ಮಾಡ್ತಾಯಿದ್ರು. ನನಗೂ ಕೂಡ ನಮ್ಮ ಅಕ್ಕ ಪರಿಚಯ ಮಾಡಿಕೊಟ್ಲು, ನಮ್ಮ ತಂಗಿ ಅಂತ. ಅವರು ಪಾಪ ನನಗೆ ನಮ್ಸ್ ಅವರು ಕೂಡ ನಮಸ್ಕಾರ ಮಾಡಿದ್ರು, ನಾನು ಕೂಡ ಅವ್ರಿಗೆ ನಮಸ್ಕಾರ ಮಾಡಿದೆ. ನೋಡಿ, ಯಾರ್ದು ರಿಲೇಷನ್ನು ಫ್ರೆಂಡ್ಸು ಯಾರು ಗೊತ್ತಿರಲ್ಲ, ಹಾಗೂ ಕೂಡ ನಾವು ಒಂದೊಂದು ಏನಿಲ್ಲ, ಎಲ್ಲರೂ ನಾವುಗಳು ಒಂದೇ, ಸಂಬಂಧಗಳು ಒಂದೇ. ಬೇಗನೆ ಎಷ್ಟು ಬೇಗ ನಾವು ಪರಿಚಯ ಆಗಿಬಿಡ್ತೀವಿ ಅಂತಂದರೆ ಅಷ್ಟು ಬೇಗ ಪರಿಚಯ ಆಗ್ಬಿಡ್ತೀವಿ. ಗೊತ್ತಿಲ್ಲ ಪಾಪ ಅವ್ರಿಗೂ ನಾನು, ನನಗೆ ಅವ್ರಿಗೆ ಗೊತ್ತಿಲ್ಲ. ಹಾಗೂ ಕೂಡ ನಮ್ಮ ಅಕ್ಕನಿಂದ ಅವರು ಫ್ರೆಂಡ್ ಆದರು. ಫ್ರೆಂಡ್ಸ್, ಇಷ್ಟೊತ್ತವರೆಗೆ ಈ ವಿಡಿಯೋ ನೋಡಿದ್ರಲ್ಲ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.